ಆತ್ಮೀಯ ರೈತ ಬಂದವರೇ ನಮಸ್ಕಾರ. ಈಗಿನ ಜಸ್ಟ್ ವಿಡಿಯೋ ಅಪ್ಲೋಡ್ ಮಾಡಿದ್ದೆ. ಶಿವಮೊಗ್ಗ ಜಿಲ್ಲೆ ಶಿಕಾರಿಪುರ ತಾಲೂಕು ಹೊಸೂರು. ಯಾವ ಹೋಬ್ಳಿದು? ಹೊಸೂರು ಹೋಬ್ಳಿ, ಹೊಸೂರು ರಮೇಶಣ್ಣ. ಹಳೆ ವಿಡಿಯೋಗಳನ್ನೆಲ್ಲ ಹಾಕಿದ್ದೀನಿ, ನೋಡ್ಬೋದು ಬೇಕಾರೆ. ಸೊ ಏಪ್ರಿಲಲ್ಲಿ ನಾಟಿ ಮಾಡಿರೋದು ಶುಂಠಿ. ಆಲ್ರೆಡಿ ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ ನೋಡಿ. 700 ಚೀಲ ಬಿದ್ದೈತೆ ಅಂತ ಅವ್ರ ಲೆಕ್ಕಾಚಾರದಲ್ಲಿ ಅವರೇ ಹೇಳಿದ್ದಾರೆ. ಸೊ ಶುಂಠಿ ಇನ್ನೊಂಚೂರು ಬಿಟ್ಕೊಂಡಿದ್ದೀನಿ ಅಂತ ಹೇಳಿದ್ದಾರೆ. ಸೊ ಅದನ್ನು ನೋಡ್ಕೊಂಡು ಹೋಗೋಣ ಅಂತ ಬಂದೆ. ನೋಡಿ, ನಂದು ಹಳೆ ವಿಡಿಯೋ ನೋಡಿರೋರಿಗೆ ಗೊತ್ತಿರುತ್ತೆ ಇದು ಜಾಗ. ಬೇಕಾದ್ರೆ ನೋಡಿ, ರಮೇಶ್ ಅಣ್ಣ ಅಂತಲೇ ಹಾಕಿದ್ದೀನಿ ವಿಡಿಯೋ. ಮರ್ತೋಗ್ರಿ ಹಸಿರು ಶುಂಠಿ 7 ತಿಂಗಳು ತುಂಬೈತೆ. ಇನ್ನು ಪೂರ್ತಿ ಬಲ್ತಾ ಇಲ್ಲ ಕಣ್ರಿ, ಅವ್ರದ್ದು ಒಣಗಬೇಕು ಇನ್ನು. ಮಧ್ಯದಲ್ಲೇ ಕೀಳಿಸ್ಬಿಟ್ಟಿದ್ದಾರೆ. ಸೊ ಇಲ್ಲಿಂದ ಎತ್ಲಾಗೆಲ್ಲ ಕೀಳ್ಸಿದ್ದಾರೆ. ಹಳೆ ವಿಡಿಯೋಗಳು ನೋಡಿದರೆ ಗೊತ್ತಿರುತ್ತೆ. ಮರಿಗಳ್ನು ಎಣ್ಸಿದ್ರು ಪಾಪ ಮಾಸ್ಟ್ರು. ಮುಂದೆ ಹೋಗ್ತಿದ್ದಾರೆ ನೋಡ್ರಿ. ಅವತ್ತ ಮರಿಗಳ್ನು ಎಣ್ಸಿದ್ರಿ ಅಲ್ವಾ? ಹಾಂ ನೋಡಿ, ಇನ್ನೂ ಬೇಸ್ ಶುಂಠಿ ಆಯೋದೇವಿ. ಬೆಲ್ಟೆಲ್ಲ ಆಯ್ದವ್ರಾ? ಬೆಲ್ಟ್ ಆದಿಲ್ಲಲ್ವ ಇನ್ನು? ವಾಷಿಂಗಲ್ಲಿ ಎಷ್ಟು ಚೀಲ ವೇಸ್ಟ್ ಬಂತು ಅಂದ್ರೆ ಅವರು ಸೆಕೆಂಡ್ಸು 12 ಚೀಲ ಅಂದ್ರೆ ಅವ್ರು ನೋಡ್ಕೊಂಡಿದ್ದಾರೆ.
12. 12.
ಅವ್ರು ಮಾತಾಡಿರೋದೆಲ್ಲ ವೀಡಿಯೋದಲ್ಲಿ ಹಾಕಿದ್ದೀನಿ. ಜಸ್ಟ್ ಇದನ್ನು ಜಾಸ್ತಿ ಮಾತಾಡೋಕ್ಕಲ್ಲ, ಡ್ರ್ಯಾಗ್ ಮಾಡೋಕ್ಕೋಲ್ಲ ಇದು ವೀಡಿಯೋನ. ಅದನ್ನು ಪೂರ್ತಿ ನೋಡಿ, ಫುಲ್ ಡಿಸ್ಕಷನ್ ಮಾಡಿರೋದು ಪ್ರಾಕ್ಟಿಕಲಿ. ಎಳ್ಳೆ ಮಣ್ಣು ಒಂಚೂರು ಬಿಗ್ಗಿಯಾಗಿ ಹಾಕ್ಸಿದ್ರೆ ಸರಿಯಾಗ್ಬಿಡೋದು ಪೂರ್ತಿ.
ಅಲ್ಲಿ
ಹಾಂ, ಇದು ಮರ್ತೋಗ್ರಿನಾ ಇದು?
ಹ್ಞೂ.
ಹಾಂ,
ಇಲ್ಲ, ಇದೇ ತೊಗರಿ ಹಿಂಗಾಗುತ್ತೆ ಶುಂಠಿ ಔಷಧಿ.
ಅಲ್ಲ, ಇದು ಮರ್ತೋಗ್ರಿ ಅನ್ಸುತ್ತಿದು. ಮರ್ತೋಗ್ರಿ ಕಣ್ರಿ
ಇಲ್ಲ ಸರ್, ತೊಗರಿ ಹಾಕ್ತಾವಲ್ಲ.
ರೀ, ಇದು ಮರ್ತೋಗ್ರಿ ಅಂತ ತಳಿ.
ಹಾಂ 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 ಹಾಂ.
ಜಾಸ್ತಿ ಕಾವಲು ಹೊಡೆಯಲ್ಲ, ಮೇಕ್ ಹೋಗುತ್ತೆ. 5-6 ವರ್ಷ ಬರುತ್ತೆ ಇದು. ಇಟ್ಕೊಂಡ್ರಿ, ಇಟ್ಕೊಂಡಷ್ಟು ವರ್ಷನೂ.
ಶುಂಠಿ ಬಲ್ತಿಲ್ಲ ಸರ್ ಇವಿಡೆ.
ಹಾಂ,
ಬಲ್ತಿಲ್ಲ.
ಅದೇ ಅದೇ ಕಣ್ರಿ, ಕಮಿಟ್ಮೆಂಟ್ ಇತ್ತಲ್ಲ ಮಾಸ್ಟ್ರೇ. ಹಾಂ, ಕಮಿಟ್ಮೆಂಟ್ ಇತ್ತಲ್ಲ, ನಾರ ಐತೆ.
ಹ್ಞೂ, ದಾರ ಆಗೈತೆ.
ಕಮಿಟ್ಮೆಂಟ್ ಜಾಸ್ತಿ ಇದ್ದಾವೆ ಕೊಟ್ಟವ್ರೆ.
ಏನು ಯಾಕಿಲ್ಲ ಇವೆಲ್ಲ ಏನಾಗಿ ಬಿತ್ತಾರೆ ಸರ್ ನಿಮಗೆ?
ಆದ್ರೂ ಲಾಸ್ ಇಲ್ರಿ, ಎಲ್ಲ ಆಯಿಸ್ಬೇಕು ಅವ್ರು. ವೇಸ್ಟ್ ಶುಂಠಿ ಬಿಟ್ಟಿರ್ತಾರ.
ವೇಸ್ಟಾ?
ಹ್ಞೂ, ಬೆಲ್ಟ್, ಅದು ಬೆಲ್ಟ್ ಇಲ್ರಿ, ಬೆಲ್ಟ್ ಐತಾ? ಬೆಲ್ಟ್ ಆಯ್ಸಿದ್ರ ಹೆಂಗೆ?
ಮಾಡ್ಯಾರ.
ಬೆಲ್ಟ್ ಹುಡುಕ್ರಿ ನೋಡೋಣ.
ಏ, ನಮ್ಗೆ ಗೊತ್ತಾಗಲ್ಲ ಸರ್.
ಬೆಲ್ಟು ಅಂದರೆ ತಾಯಿ ಶುಂಠಿ.
ಬೀಜ.
ಹ್ಞೂ, ಇಲ್ಲೇ ಐತೆ ಶುಂಠಿದು. ಓಡಾಡೋಕ್ಕೆ ಆಗ್ತಿರ್ಲಿಲ್ಲ ಒಳಗೆ.
ಹ್ಞೂ.
ಹ್ಞೂ, ತೆಗೀರಿ ಒಂದು ಬಡ್ಡೆ ನೋಡೋದು.
ಸ್ಪೀಡನಾ?
ಹ್ಞೂ, ಆ ಕಡೆಗೆ ಬರ್ರಿ, ಬರ್ರಿ, ಈ ಕಡೆ ಈ ಕಡೆ ಬರ್ರಿ.
ಹೆಂಗೆ ಸ್ಪೀಡು?
ಅದು ಕೊಳೆ ಒಂದೈತೆ ಕಣ್ರಿ ಒಂಚೂರು ಲೈಟಾಗಿ, ಅದಕ್ಕೆ ನಿಮ್ಗೆ ಅನುಭವ ಇಲ್ಲ ಅಂತ ಹೇಳೋದು ನಾನು.
Virus, virus.
ಎತ್ರಿ ಇದು. ನೀರು ಬಿಟ್ಟವ್ರಾ? ಎತ್ರಿ ನೋಡೋಣ ಬರುತ್ತಾ.
ಮೇಲೆ ನೀರು ಬರ್ತೈತೆ.
ಹ್ಞೂ, ಬರೀ ಇದು ಬರುತ್ತಾ ನೋಡ್ರಿ, ಹಂಗೆ ಇಟ್ಕೊಳ್ರಿ.
ಹ್ಞೂ
ಹ್ಞೂ, ಘಮ ಘಮ ಅನ್ನುತ್ತಲ್ರಿ.
ಹ್ಞೂ
ಬರ್ರಿ ಬರ್ರಿ,
ಹ್ಞೂ
ಬಿತ್ತಿಗೆ ಬಿಟ್ಕೊಂಡವ್ರಿ.
ಹ್ಞೂ
ಇದೇ ಒಂದು 250 ಚೀಲ,
ಹ್ಞೂ.
ಒಂದು 250 ಚೀಲ ಆಗುತ್ತಿದೆ. ಆ ಹಿಡಿದ ಮೇಲೆ ಅವ್ರು ಹೇಳಿರೋದು. ಇದ್ರದ್ದು 580 ಚೀಲ ಆಗಿದೆ ಅಂತೆ ಆತ್ಮೀಯ ರೈತ ಬಂದವರೇ. ಕಾಣಿಸ್ಬೋದು, ಅಡಿಕೆ ಕಟ್ಟಿದ್ದಾರೆ, ಅಡಿಕೆ ಇದ್ದೈತೆ ಮಧ್ಯದಲ್ಲೇ. ಸೊ ಕಾಣಿಸ್ತಿದೆ ಅನ್ಕೊಂತೀನಿ. ಸೊ ಹಳೆ ವಿಡಿಯೋ ನೋಡಿರೋರಿಗೆ ಗೊತ್ತಿರುತ್ತೆ ಅದು ಎಂಟ್ರಿ ಪಾಯಿಂಟು ರಮೇಶ್ ಅಣ್ಣಂದು. ಒಂದು ಎರಡು ಮೂರು ವೀಡಿಯೋ, ನಾಲ್ಕನೇ ವೀಡಿಯೋ, ಐದನೇ ವೀಡಿಯೋ ಅನಿಸುತ್ತೆ. ಓಕೆ, ಮುಂದಿನ ವೀಡಿಯೋದಲ್ಲಿ ಸಿಗೋಣ. ಪ್ರಾಕ್ಟಿಕಲಾಗಿ ಅವರೇ ಮಾತಾಡಿದ್ದಾರೆ, ಇದಕ್ಕಿಂತ ನಾನೇನು ಹೇಳಲ್ಲ. 7 ತಿಂಗಳಿಂದ ನೋಡಿದ್ದೀರಾ. ಸೊ ಎಲ್ಲ ಸಹ ಡಿಸೆಂಬರಲ್ಲೇ ಸ್ಯಾಂಪಲ್ ತೆಗಿಬೇಕು, ಡಿಸೆಂಬರ್ ಜನವರಿಯಲ್ಲೇ ತೆಗೆದುಬಿಡ್ಬೇಕು ಆಲ್ರೆಡಿ ಹೇಳಿದ್ದಾರೆ. ಸೊ ಡಿಸೆಂಬರಿಂದ ಸ್ಟಾರ್ಟ್ ಮಾಡ್ಕೊತೀನಿ. Thank you.